ಕೆಲವು ಜನರಿಗೆ ಗಾಡಿ ಓಡಿಸೋದು ಅಂದ್ರೆ ಒಂಥರ ಕ್ರೇಜ್. ಅದ್ರ ಜೊತೆಗೆ ಸಂಚಾರ ನಿಯಮ ಪಾಲನೆ ಮಾಡೋದು ಕೂಡ ಪ್ರತಿಯೊಬ್ಬರ ಜವಾಬ್ದಾರಿ. ಆದ್ರೆ ವಾಹನ ಚಲಾಯಿಸುವಾಗ ಯಾವ ಬಟ್ಟೆಯನ್ನ ಧರಿಸ್ತೀರಿ ಅನ್ನೋದ್ರ ಬಗ್ಗೆ ಕೂಡ ಗಮನ ವಹಿಸಬೇಕು. ಬೈಕ್ನಲ್ಲಿ ಹೋಗುವಾಗ ಹೆಲ್ಮೆಟ್ ಧರಿಸೋದು, ತ್ರಿಬಲ್ ರೈಡಿಂಗ್ ಮಾಡದೇ ಇರೋದು, ದಾಖಲೆಗಳನ್ನ ಸರಿಯಾಗಿ ಇಟ್ಕೊಳ್ಳೋದು ಎಲ್ಲವೂ ಕೂಡ ಮುಖ್ಯ. ಹಾಗೆ ಕಾರ್ನಲ್ಲಿ ಹೋಗುವಾಗ ಸೀಟ್ ಬೆಲ್ಟ್ ಹಾಕೋದು, ರಸ್ತೆಯಲ್ಲಿ ಸರಿಯಾಗಿ ವಾಹನ ಓಡಿಸೋದು, ವೇಗದ ಮೇಲೆ ನಿಗಾ ವಹಿಸೋದು ಎಲ್ಲವೂ ಕೂಡ ಮುಖ್ಯ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರವು ರಸ್ತೆ ಸುರಕ್ಷತೆಯ ಬಗ್ಗೆ ತುಂಬಾ ಕಟ್ಟುನಿಟ್ಟಾಗಿದೆ. ವಾಹನ ಚಲಾಯಿಸುವಾಗ ಕಪ್ಪು ಶರ್ಟ್ ಅಥವಾ ಟಿ ಶರ್ಟ್ ಧರಿಸಿ ಸೀಟ್ ಬೆಲ್ಟ್ ಧರಿಸದೇ ಇದ್ರೆ ನೀವು ಸೀಟ್ ಬೆಲ್ಟ್ ಧರಿಸಿದ್ದೀರಾ ಅಥವಾ ಇಲ್ವಾ ಕ್ಯಾಮ್ರಾ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಮಾನವನ ಕಣ್ಣು ಎಲ್ಲವನ್ನ ಅಬ್ಸರ್ವ್ ಮಾಡ್ಬಿಡತ್ತೆ, ಆದ್ರೆ ಕ್ಯಾಮ್ರಾ ಗೊಂದಲಕ್ಕೊಳಗಾಗುತ್ತೆ. ಪರಿಣಾಮವಾಗಿ ಸೀಟ್ ಬೆಲ್ಟ್ ಕಟ್ಟಿದ್ರೂ ಕೂಡ ಈ challan ಅನ್ನ ಕಡಿತಗೊಳಿಸಲಾಗುತ್ತೆ. ಹೀಗಾಗಿ ನೀವು ವಾಹನ ಚಲಾಯಿಸುವಾಗ ಹಾಕುವ ಬಟ್ಟೆಯ ಮೇಲೆಯೂ ಗಮನ ವಹಿಸಲೇಬೇಕಾಗುತ್ತೆ. ಹಾಗಾದ್ರೆ ಕಾರು ಕಂಪನಿಗಳು ಸೀಟ್ ಬೆಲ್ಟ್ಗಳ ಬಣ್ಣವನ್ನ ಬದಲಾಯಿಸಿ ಅನ್ನೋದು ಕೆಲವರಿಗೆ ಅನ್ಸಿದ್ರೆ, ಮತ್ತೆ ಕೆಲವರು ಬ್ಲ್ಯಾಕ್ ಡ್ರೆಸ್ ಅನ್ನ ಧರಿಸಬಾರ್ದ ಹಾಗಾದ್ರೆ ಅಂತ ಹೇಳ್ತಾರೆ. ಆದ್ರೆ ಇದಕ್ಕೆ ಯಾವುದೇ ನಿಯಮ ಇಲ್ಲ. ಹಾಗಾಗಿ ಗೊಂದಲವನ್ನ ತಪ್ಪಿಸೋದಕ್ಕೆ ಡ್ರೈವಿಂಗ್ ಮಾಡುವಾಗ ಸೀಟ್ ಬೆಲ್ಟ್ ಅನ್ನ ಸ್ಪಷ್ಟವಾಗಿ ಕಾಣಿಸುವಂತೆ ತಿಳಿ ಬಣ್ಣದ ಬಟ್ಟೆಗಳನ್ನ ಧರಿಸೋದು ಒಳ್ಳೆಯದು. ನಿಮಗೂ ಸುಖ ಸುಮ್ಮನೆ ನಿಮಗೇ ಗೊತ್ತಿಲ್ಲದೆ ಫೈನ್ ಬಿದ್ದಿದ್ರೆ ಕಾಮೆಂಟ್ನಲ್ಲಿ ತಿಳಿಸಿ.